ಖಂಡಿತವಾಗ್ಲೂ ಇದು ಸಮಯ ಬೆಲೆ ಏರಿಕೆ ಇಷ್ಟೊಂದು ಮಾಡ್ತಾ ಹೋಗ್ತಾ ಇದ್ರೆ ನಾವು ಪ್ರತಿಭಟನೆ ಮಾಡಿದ್ರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಭಟನೆಯನ್ನು ಇವತ್ತು ಫ್ರೀಡಂ ಪಾರ್ಕಲ್ಲಿ ಮಾಡಿದ್ವಿ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರಯತ್ನ ಮಾಡಿದ್ವಿ. ಅದು ಪೊಲೀಸರು ತಡೆದಿದ್ದಾರೆ ನಮ್ಮನ್ನ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯದ ಪೂರ್ತ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಊರು ಹಳ್ಳಿ ಹಳ್ಳಿಗಳಲ್ಲೂ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊತೀವಿ ಜೆಡಿಎಸ್ ಕಡೆಯಿಂದ.
ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಇಲ್ಲೇ ಕಮ್ಮಿ ಇರೋದಂತ ಹೇಳ್ತಾ ಇದ್ದಾರೆ.
ಸರ್, ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿ ನಾವು ಓಟ್ ಹಾಕಿಲ್ಲ ಸರ್.
92 ರೂಪಾಯಿ ಇದೆ ಬೇರೆ ರಾಜ್ಯದಲ್ಲಿ.
ಬೇರೆ ಕೆಲವು ಕಡೆ 92 ಇದೆ, 94 ಇದೆ, ಇಲ್ಲಿ 105, 100, 104 ಇದೆ. ಇಂಥ ಕೆಲಸವನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಆರ್ಥಿಕ ತಜ್ಞರು ಅಂತ ಸಿದ್ದರಾಮಯ್ಯನ ಇಂಥ ಕೆಲಸ ಮಾಡಲಿಕ್ಕೆ ಇವ್ರು ಬೇಕಾಯ್ತಾ?
ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್, ಇದನ್ನ ಹೇಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆಟ್ರೋಲ್
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಪೆಟ್ರೋಲ್ ಬೆಲೆ ಏರಿಕೆ ಆಯ್ತು ಅಂದ್ರೆ ಪ್ರತಿಯೊಂದು ದಿನ
ಹೌದು ಹೌದು, ಪೆಟ್ರೋಲ್ ಬೆಲೆ ಒಂದು ಏರಿಕೆ ಆಯಿತು ಅಂದರೆ ಜನಗಳು ಜೀವನ ನಡೆಸೋದು ಕಷ್ಟ ಆಗುತ್ತೆ. ಎಲ್ಲ ಪ್ರತಿಯೊಂದು ಬೆಲೆನೂ ಏರಿಕೆ ಆಗುತ್ತೆ. ಡೀಸೆಲ್ ಬೆಲೆ ಏರಿಕೆ ಆದರೆ ಟ್ರಾನ್ಸ್ಪೋರ್ಟೇಷನ್ ಬೆಲೆ ಏರಿಕೆ ಮಾಡ್ತಾರೆ. ಅಕ್ಕಿ ಬರೋದಾಗಲಿ, ಗೋಧಿ ಆಗಲಿ, ಯಾವುದೇ ರಫ್ತು ಆಮದಾಗಲಿ ಎಲ್ಲ ಬೆಲೆಗಳು ಜಾಸ್ತಿ ಆಗುತ್ತೆ. ಎಲ್ಲ ದಿನಸಿ ಅಂಗಡಿಗಳು ಜಾಸ್ತಿ ಆಗ್ತದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿರೋದು ನಮಗೆ ಆಘಾತ ಆಗಿದೆ. ಈ ಎಲ್ಲರಿಗೂ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಬಿಟ್ಟು ಈ ಕಡೆಯಿಂದ ವಸೂಲಿ ಮಾಡುವಂಥ ಕೆಲಸನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಇದನ್ನು ನಿಲ್ಲಿಸಿ ನಮಗೆ ಏನು ಪೆಟ್ರೋಲ್ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು. ಮತ್ತು ಜನಸಾಮಾನ್ಯರು ಓಡಾಡುವಂಥ ಇದು, ಮತ್ತು ಟ್ರಕ್ಗಳು, ಮತ್ತು ಸಣ್ಣ ಸಣ್ಣ ಆಟೋದವರು, ಅವ್ರಿಗೆಲ್ಲರಿಗೂ ತುಂಬ ಸಮಸ್ಯೆ ಆಗುತ್ತೆ. ಅದರಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು ಅಂತ ನಮ್ಮ ಆಗ್ರಹ. ಈ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸಿದ್ರೆ ಮಾತ್ರನೇ ಇದಕ್ಕೆಲ್ಲ ಸಾಧ್ಯ ಅಂತ ನಮ್ಗನ್ಸುತ್ತೆ.
ಸರ್, ಈಗ ಬಿಟ್ಟಿ ಭಾಗ್ಯಗಳಂತ ಏನು ಹೇಳ್ತೀರಾ, ಅದು ಬಡವರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥದ್ದು. ಬಟ್ ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡಿರೋದಕ್ಕೂ ಬಿಟ್ಟಿ ಭಾಗ್ಯಕ್ಕೆ ಏನು ಸಂಬಂಧ ಅಂತ ನೀವು ಹೇಳೋದು?
ಅಂದರೆ ಆ ಬಿಟ್ಟಿ ಭಾಗ್ಯಕ್ಕೆ ದುಡ್ಡುಗೋಸ್ಕರನೇ ಇಲ್ಲಿ ರೇಟ್ ಜಾಸ್ತಿ ಮಾಡಿ ಅದನ್ನ ತೆಗೆದು ಅಲ್ಲಿ ಹಾಕಿದ್ರೆ ಮತ್ತು ಪೆಟ್ರೋಲ್ ಡೀಸೆಲ್ ಪೆಟ್ರೋಲ್ ಉಪಯೋಗಿಸೋರು ಬಡವರೇ ತಾನೆ, ಎಲ್ಲರೂ ಶ್ರೀಮಂತರೇನಲ್ವಲ್ಲ. ಬಡವರು, ಕೂಲಿ ಕಾರ್ಮಿಕರು ಇರ್ಬೋದು, ಮತ್ತು ಈ ಹಾಲು ಮಾರೋರು, ಮತ್ತು ಈ ಸಣ್ಣ ಸಣ್ಣ ಗೂಡ್ಸ್ಗಳು ಓಡಾಡೋ ಅವರು ಎಲ್ಲರೂ ಬಡವರೇ ತಾನೆ, ಅವ್ರಿಗೂ ಕಷ್ಟ ಆಗುತ್ತಲ್ವ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿರೋದ್ರಿಂದ. ಹಾಗಾಗಿ ಒಂದೇ ಸಮ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಸಪೋಸ್ ಏನಾದರೂ ಇವರು ತಮ್ಮ ಒಂದು ಬೇಡಿಕೆಗೆ ಸ್ಪಂದಿಸದೆ ಬೆಲೆ ಇಳಿಕೆ ಮಾಡದೆ ಹೋದ್ರೆ ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದಿನ ಹೋರಾಟ ಉಗ್ರವಾಗಿ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ.